ನಮಸ್ಕಾರ, ನ್ಯೂಸ್ ಅಂಡ್ ವ್ಯೂಸ್ಗೆ ಸ್ವಾಗತ. ನಾನು Honnali Chandrashekhar. News and views ಅಂದರೆ ಸುದ್ದಿಯ ವಿಶ್ಲೇಷಣೆ. ಒಂದು ಮಹತ್ವದ ಚರ್ಚೆ ಹೊರಗೆ ಬಿದ್ದಿದೆ. ಕರ್ನಾಟಕದ ಮತದಾರರ ಮಾಹಿತಿಯನ್ನ ಖಾಸಗಿ ಸಂಸ್ಥೆಗಳು ಪಕ್ಷವೊಂದಕ್ಕೆ ಹಂಚಿಕೊಳ್ತಾ ಇದ್ದಾರೆ ಅಂತೇಳಿ ಇಂಥ ಒಂದು ದೊಡ್ಡ ಆರೋಪವನ್ನು, ಪ್ರಜಾಪ್ರಭುತ್ವದ ಒಂದು ಬಹಳ ಗುರುತರದ ಆರೋಪವನ್ನು ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಕಾಂಗ್ರೆಸ್ ಪಕ್ಷನ ಬಹುತೇಕ ದೊಡ್ಡ ದೊಡ್ಡ ಲೀಡರ್ಗಳೆಲ್ಲರೂ, ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್, ವಿರೋಧ ಪಕ್ಷದ ನಾಯಕ ಸಿದ್ದ ಸಿದ್ದರಾಮಯ್ಯ, ಸುರ್ಜೇವಾಲಾ ಎಂಥ ದೊಡ್ಡ ದೊಡ್ಡ ನಾಯಕರು ಸಹ, ಮಾಜಿ ಸಚಿವರು ಎಲ್ಲ ಕೂತ್ಕೊಂಡು ಒಂದು ಪ್ರೆಸ್ ತುರ್ತು ಪತ್ರಿಕಾಗೋಷ್ಠಿ ಮಾಡಿ ಇಂಥದ್ದೊಂದು ಆರೋಪವನ್ನು ಮಾಡಿದ್ದಾರೆ. ಬಿ ಜೆ ಪಿ ಮತದಾರರ ಮಾಹಿತಿಯನ್ನು ಪಡೆದುಕೊಂಡು ದುರುಪಯೋಗ ಮಾಡಿಕೊಳ್ತಾ ಇದೆ ಅನ್ನೋದು ಈ ಆರೋಪದ ಒಂದು ಪ್ರಮುಖವಾದ ಒಂದು ಅಂಶ. ಮತದಾರರ ಮಾಹಿತಿಯನ್ನು ಯಾವುದೇ ರಾಜಕೀಯ ಪಕ್ಷ ಸಂಗ್ರಹ ಮಾಡೋದು, ಕಾರ್ಯಕರ್ತರ ಮೂಲಕ ಯಾವ್ಯಾವ ಬೀದಿಲಿ ಎಲ್ಲೆಲ್ಲಿದ್ದಾರೆ, ಏನೇನಿದ್ದಾರೆ ಅಂತ ಸಂಗ್ರಹ ಮಾಡೋದು ಆ ಚುನಾವಣಾ ಮುಂಚೆ ನಡೀತಕ್ಕಂಥ ಒಂದು ಪ್ರಕ್ರಿಯೆ. ಆದರೆ ಇಲ್ಲಿ ಇರ್ತಕ್ಕಂಥ ಆರೋಪ ಏನು ಅಂತಂದರೆ, ಒಂದು ಖಾಸಗಿ ಸಂಸ್ಥೆ, ಮತದಾರರ ಜಾಗೃತಿಗಾಗಿ ನಿಯೋಜನೆಯಾಗಿದ್ದ ಒಂದು ಖಾಸಗಿ ಸಂಸ್ಥೆ, ಈ ಸಂಸ್ಥೆ ಮತದಾರರಿಗೆ ನೀವು ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಲಿಕ್ಕೆ ಅರ್ಜಿ ಕೊಡಿ, ಮತದಾರರ ಪಟ್ಟಿಯಲ್ಲಿ ಹೆಸರು ನೋಂದಾಯಿಸ್ಕೊಳ್ಳಿ, ಹೊಸ ಮತದಾರರು ಯಾರಿದ್ದಾರೆ ಅವರನ್ನು ಸೇರ್ಕೊಳ್ಳಿ, ನೀವು ಮುಂದಿನ ಚುನಾವಣೆಯಲ್ಲಿ ನೀವು ಭಾಗವಹಿಸುವಂತಾಗಬೇಕು ಅಂತ ಜಾಗೃತಿ ಮಾಡಬೇಕಾದಂಥ ಒಂದು ಸಂಸ್ಥೆ ಈಗ ಆ ಮಾಹಿತಿಯನ್ನು ಸಂಗ್ರಹ ಮಾಡಿ ಮತದಾರರ ವೈಯಕ್ತಿಕ ವಿವರಗಳನ್ನು ಸಂಗ್ರಹ ಮಾಡಿ ರಾಜಕೀಯ ಪಕ್ಷಕ್ಕೆ ನೀಡ್ತಾ ಇದೆ. ಇದು ಬಹಳ ದೊಡ್ಡ ಸ್ಕ್ಯಾಂಡಲ್ ಅಂತೇಳಿ ಕಾಂಗ್ರೆಸ್ ಪಕ್ಷ ಹೇಳ್ತಾ ಇದೆ. ಇದು ಈಗ ಎಲ್ಲರ ಚರ್ಚೆಯ ವಿಷಯ. ವಾಸ್ತವವಾಗಿ ಏನಾಗುತ್ತೆ, ಚುನಾವಣಾ ಆಯೋಗ ಪ್ರತಿಯೊಂದು ಜಿಲ್ಲೆಯ ಜಿಲ್ಲಾಧಿಕಾರಿಗಳನ್ನ ಚುನಾವಣಾಧಿಕಾರಿಗಳು, ಜಿಲ್ಲಾ ಚುನಾವಣಾಧಿಕಾರಿಗಳು ಅಂತ ನೇಮಕ ಮಾಡುತ್ತೆ. ಜೊತೆಗೆ ತಹಸೀಲ್ದಾರರು ಸಹ ಅವರು ಆಯಾ ತಾಲೂಕಿನ ವ್ಯಾಪ್ತಿಯ ಚುನಾವಣಾಧಿಕಾರಿಗಳಾಗಿರ್ತಾರೆ. ಇನ್ನು ನಗರ ಸ್ಥಳೀಯ ಸಂಸ್ಥೆಗಳೇನಿದೆ, ಮಹಾನಗರ ಪಾಲಿಕೆ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಇಲ್ಲಿ ಇರ್ತಕ್ಕಂಥ ಆಯುಕ್ತರು ಅಥವಾ ಮುಖ್ಯ ಅಧಿಕಾರಿಗಳು ಅವರು ಆ ನಗರ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಚುನಾವಣಾಧಿಕಾರಿಗಳಾಗಿರ್ತಾರೆ. ಪ್ರತಿ ವರ್ಷಕ್ಕೊಮ್ಮೆ ಈ ಮತದಾರರ ಪಟ್ಟಿ ಪರಿಷ್ಕರಣೆ ಆಗ್ತಾನೆ ಇರುತ್ತೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಈ ವಿಧಾನಸಭೆ ಚುನಾವಣೆ, ಲೋಕಸಭೆ ಚುನಾವಣೆ ನಡೀತಕ್ಕಂಥ ಸಂದರ್ಭದಲ್ಲಿ ಮತದಾರರ ಪಟ್ಟಿಯನ್ನು ಬಹಳ ಸಮಗ್ರವಾಗಿ ಪರಿಷ್ಕರಣೆ ಮಾಡಿ ಯಾರು ಬಿಟ್ಟೋಗಿದ್ದಾರೆ ಅವರ ಹೆಸರನ್ನು ಸೇರಿಸುವಂಥದ್ದು, ಅಥವಾ ವಿಳಾಸ ಬದಲಾಗಿದ್ದರೆ ಅದನ್ನು ಡಿಲೀಟ್ ಮಾಡುವಂಥದ್ದು, ಬೇರೆ ವಿಳಾಸದಲ್ಲಿ ಅವರು ಸೇರ್ಕೊಳ್ಳೋ ಹಾಗೆ ಮಾಡುವಂಥದ್ದು, ಮೃತಪಟ್ಟವರು ಯಾರಾದರೂ ಇದ್ದರೆ ಅವರ ಹೆಸರನ್ನು ಮತದಾರರ ಪಟ್ಟಿಯಿಂದ ತೆಗೆಯೋದು, ಈ ಥರದ ಒಂದು ಸಮೀಕ್ಷೆಯನ್ನು, ಕೆಲಸವನ್ನು ಚು ಜಿಲ್ಲಾ ಚುನಾವಣಾಧಿಕಾರಿಗಳು ಮಾಡ್ತಾರೆ. ಆದರೆ ಇಲ್ಲಿ ಖಾಸಗಿ ಸಂಸ್ಥೆ ಮೇಲೆ ಏನೊಂದು ಆರೋಪ ಬಂದಿತ್ತು, ಚುನಾವಣಾ ಆಯೋಗ ತಕ್ಷಣ ಸ್ಪಷ್ಟನೆ ಕೊಟ್ಟಿದೆ. ಖಾಸಗಿ ಸಂಸ್ಥೆ ಏನು ನಾವು ಅನುಮತಿಯಲ್ಲಿ ಹೇಳಿದಂಥ ಷರತ್ತನ್ನು ಉಲ್ಲಂಘನೆ ಮಾಡಿದ ಕಾರಣಕ್ಕಾಗಿ ಅವರಿಗೆ ಕೊಟ್ಟಂಥ ಅನುಮತಿಯನ್ನು ಹಿಂಪಡೆಯಲಾಗಿದೆ. ಜೊತೆಗೆ ಅವರ ವಿರುದ್ಧ ಮುಂದಿನ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಅವರು ಯಾ ಈ ಥರದ ಯಾವುದೇ ಚಟುವಟಿಕೆ ಮುಂದೆ ನಡೆಸಂತೆ ನೋಡ್ಕೊಳ್ಬೇಕು, ನೋಡ್ಕೋತೀವಿ ಅಂತ ಒಂದು ಸ್ಪಷ್ಟನೆಯನ್ನು ಜಿಲ್ಲಾ ಕರ್ನಾಟಕದ ಚುನಾವಣಾಧಿಕಾರಿಗಳು, ಮುಖ್ಯ ಚುನಾವಣಾಧಿಕಾರಿಗಳು ಹೇಳಿದ್ದಾರೆ. ಕಾಂಗ್ರೆಸ್ ಆರೋಪ ಬರ್ತಿದ್ದಂಗೆನೆ ಮುಖ್ಯ ಚುನಾವಣಾಧಿಕಾರಿಗಳು ಇಂಥದ್ದೊಂದು ಕ್ರಮವನ್ನು ತೆಗೆದುಕೊಂಡಿದ್ದು ಕಾಂಗ್ರೆಸ್ ಆರೋಪಕ್ಕೆ ಪುಷ್ಟಿ ನೀಡ್ತಾ ಇದೆ. ಇದಿಷ್ಟೇ ಅಲ್ಲ, ಈಗ ಯಾರೇ ಆದರೂ ಸಹ ಮತದಾರರ ಪಟ್ಟಿ ಅನ್ನೋದು ಅದೊಂದು ಪಬ್ಲಿಕ್ ಡೊಮೈನಲ್ಲಿ ಇರ್ತಕ್ಕಂಥ ಒಂದು ಪಟ್ಟಿ, ಅದು ವೆಬ್ಸೈಟಲ್ಲೇ, ಸರ್ಕಾರದ ವೆಬ್ಸೈಟಲ್ಲೇ ಸಿಗುತ್ತೆ ಮತದಾರರ ಪಟ್ಟಿ. ಈಗ ತಕ್ಷಣ ಯಾರು ಬೇಕಾದರೂ ಹುಡುಕ್ಬೋದು. ನನ್ನ ನಾನು ಒಬ್ಬ ಮತದಾರರಾಗಿದ್ದರೆ ನಾನು ಯಾವ ಬೂತ್ನಲ್ಲಿ ನಾನು ಮತದಾನ ಮಾಡಬೇಕು, ಎಲ್ಲಿದೆ ನನ್ನ ಹೆಸರು ಅನ್ನೋದು ನನಗೆ ಗೊತ್ತಾಗುತ್ತೆ. ಯಾವುದೇ ವೆಬ್ಸೈಟಲ್ಲಿ ಸಹ ಗೊತ್ತಾಗುತ್ತೆ. ಮತದಾರರ ಪಟ್ಟಿ ಅದು ಪಬ್ಲಿಕ್ ಡೊಮೈನಲ್ಲಿ ಇರೋವಂಥದ್ದು. ಆದರೆ ಚುನಾವಣೆಗಿಂತ ಮುಂಚೆನೇ ಮತದಾರರ ಜಾಗೃತಿಯ ಒಂದು ಕಾರಣ ಹೇಳಿ ಮತದಾರರ ವೈಯಕ್ತಿಕ ಮಾಹಿತಿಯನ್ನು ಸಂಗ್ರಹ ಮಾಡಿ, ಯಾವುದನ್ನು ಸಂಗ್ರಹ ಮಾಡಲಿಕ್ಕೆ ಆ ಖಾಸಗಿ ಸಂಸ್ಥೆಗೆ ಎನ್ ಜಿ ಒಗೆ ಅಧಿಕಾರ ಇದ್ದಿಲ್ವೋ ಅಂಥ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡಿ ಅದನ್ನು ಬೇರೆಯವರಿಗೆ ಕೊಡೋದಿದೆಯಲ್ಲ, ಇದು ಒಂದು ಪ್ರಜಾಪ್ರಭುತ್ವದಲ್ಲಿ ದೊಡ್ಡ ಅಕ್ರಮ. ಈಗ ಡಾಟಾ ಸಂಗ್ರಹ, ಮಾಹಿತಿ ಸಂಗ್ರಹ ಅನ್ನೋದು ದೊಡ್ಡ ಮಾಫಿಯಾ ಆಗಿದೆ. ನಾವೇನೋ ಹೇಳ್ತೇವೆ ಮಾಹಿತಿ ಕೊಟ್ಟ ತಕ್ಷಣ ಏನಾಗುತ್ತೆ ಅಂತೇಳಿ. ಈಗ ನಮ್ಮ ಮನೆಗಳಿಗೂ ನಿಮ್ಮ ಮನೆಗಳಿಗೂ ಬಂದಿರ್ಬೋದು, ಯಾರೋ ಒಬ್ಬ ವ್ಯಕ್ತಿ ಬಂದು ಮತದಾರರ ಪಟ್ಟಿಗೆ ನಿಮ್ಮ ಹೆಸರನ್ನು ಸೇರಬೇಕಾಗಿದೆ, ಇದೆಲ್ಲ ನೋಡಬೇಕಾಗಿದೆ, ಅದನ್ನು ಆಧಾರ್ ಲಿಂಕ್ ಮಾಡ್ತಾ ಇದ್ದೇವೆ, ಹಾಗಾಗಿ ನಿಮ್ಮ ಆಧಾರ್ ನಂಬರನ್ನು ಹೇಳಿ, ಜೊತೆಗೆ ನಿಮ್ಮ ಮೊಬೈಲ್ ನಂಬರನ್ನು ಹೇಳಿ ಅಂತಕ್ಕಂಥ ಮಾಹಿತಿಯನ್ನು ಕೇಳ್ತಕ್ಕಂಥವ್ರು ನಮ್ಮನೆಗೂ ನಿಮ್ಮನೆಗೂ ಸಹ ಬಂದಿದ್ದಾರೆ. ಅವರೆಲ್ಲ ಬಂದು ಮ ಸಂಗ್ರಹ ಮಾಡ್ತಾರೆ. ಆದರೆ ಅವರು ನಿಜವಾಗ್ಲೂ ಸರ್ಕಾರದ ಪ್ರತಿನಿಧಿಗಳ ಅಥವಾ ಖಾಸಗಿ ಸಂಸ್ಥೆಯ ಪ್ರತಿನಿಧಿಗಳ? ನಾವು ಕೊಟ್ಟಂಥ ಮಾಹಿತಿ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಆಗುತ್ತಾ, ಅಲ್ಲಿ ಸಿಗುತ್ತಾ, ಅಲ್ಲಿ ನಮ್ಮ ಆಧಾರ್ ನಂಬರ್ ಏನಾದರೂ ಅಲ್ಲಿ ಸಿ ಅಲ್ಲಿ ಸಿಗುತ್ತಾ, ನಮ್ಮ ಮೊಬೈಲ್ ನಂಬರ್ ಏನಾದರೂ ಆ ಆಯೋಗದ ಮಾಹಿತಿ ವೆಬ್ಸೈಟ್ನಲ್ಲಿ ಏನಾದರೂ ಅಪ್ಲೋಡ್ ಆಗುತ್ತಾ? ಆ ಥರದ್ದು ಯಾವುದೂ ಆಗ್ತಾಯಿಲ್ಲ. ಹಾಗಾಗಿ ಆಧಾರ್ ಲಿಂಕ್ ಮಾಡಬೇಕು ಅನ್ನೋದು ಈಗ ಆಧಾರ್ ಎಲ್ಲದಕ್ಕೂ ಲಿಂಕ್ ಮಾಡ್ತಾ ಇದ್ದಾರೆ. ಅದೊಂದು ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಬೇರೆ ಬೇರೆ ಯಾವುದೇ ಆಗಿರ್ಬೋದು, ಆಧಾರ್ ಲಿಂಕ್ ಮಾಡ್ತಕ್ಕಂಥ ಪ್ರಕ್ರಿಯೆ ನಡೆದೇ ನಡೀತಾನೇ ಇದೆ. ಆದರೆ ಈ ಮತದಾರರ ಪಟ್ಟಿಯಲ್ಲಿ ಈ ಮತದಾರರ ಗುರುತಿನ ಚೀಟಿ ಇದೆಯಲ್ಲ, ಇದು ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾಳ ಪ್ರಾಮುಖ್ಯವಾದಂಥ ಅಂಶ ಇದು. ಈ ಹಿಂದೆ ಯಾವುದೋ ಒಬ್ಬ ಅಭ್ಯರ್ಥಿಯ ಮನೆಯಲ್ಲಿ, ಅಭ್ಯರ್ಥಿ ಯಾರಂತ ಗೊತ್ತು ನಿಮಗೆ, ಯಾರ್ದೋ ಒಬ್ಬ ಅಭ್ಯರ್ಥಿ ಮನೆಯಲ್ಲಿ ಸಾವಿರಾರು ಮತಪತ್ರಗಳು, ಮತದಾರರ ಗುರುತಿನ ಚೀಟಿಗಳು ಸಿಕ್ಕಿದ್ದು ದೊಡ್ಡ ಒಂದು ಚುನಾವಣಾ ಅಕ್ರಮವಾಗಿತ್ತು. ಅದು ನಡೀತು ಸುಮಾರು ವರ್ಷ, ಸುದೀರ್ಘ ಕಾಲ ಕೋರ್ಟ್ನಲ್ಲಿ ನಡೆದು ಕೊನೆಗೆ ಏನೂ ಆಗಲಿಲ್ಲ ಅದು. ಆ ಥರದ ಘಟನೆಗಳು ಸಹ ನಮ್ಮೆದುರಿಗಿದ್ದಾವೆ. ಹಾಗಾಗಿ ಈಗ ನಮ್ಮಿಂದ ಪಡೆದುಕೊಂಡಂಥ ಮಾಹಿತಿ ಅಷ್ಟು ಸೇಫ್ ಆಗಿದೆಯಾ? ಇಡೀ ವಿಶ್ವದಲ್ಲೇ ಇದೊಂದು ಭಾಳ ಚರ್ಚೆ ಮಾಡ್ತಕ್ಕಂಥ ವಿಶ್ವ ವಿಷಯ ಇದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ನಾವೇನು ಹೇಳ್ತೀವಿ, ಈ ತಂತ್ರಜ್ಞಾನವನ್ನು ಮುಂಬರುವ ಚುನಾವಣೆಗಳಲ್ಲಿ ರಾಜಕೀಯ ಪಕ್ಷಗಳು ಬಳಸ್ಬೋದು. ಅದರಲ್ಲೂ ಪ್ರಬಲವಾಗಿರ್ತಕ್ಕಂಥ ರಾಜಕೀಯ ಪಕ್ಷಗಳು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತಕ್ಕಂಥ ಒಂದು ತಂತ್ರಜ್ಞಾನವನ್ನು ಬಳಸಿ ಮತದಾರರ ಗುರುತಿನ ಪತ್ರದಲ್ಲಿ, ಆ ಮತಪಟ್ಟಿಯಲ್ಲಿ ವ್ಯತ್ಯಾಸವನ್ನು ಮಾಡ್ಬೋದು, ಈ ಥರದ್ದೆಲ್ಲ ಆಗ್ಬೋದು ಅಂತೇಳಿ ಭಾಳಷ್ಟು ಜನ ಅನುಮಾನವನ್ನು ಪಟ್ಟಿದ್ದಾರೆ. ಈಗ ಅದೇನಾದರೂ ನಡೀತಾ ಇದೆ. ಈಗ ಈ ರೀತಿಯಾದಂಥ ಮಾಹಿತಿ ಸಂಗ್ರಹದ ಮೂಲಕ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತಕ್ಕಂಥ ಒಂದು ತಂತ್ರಜ್ಞಾನ ಬಳಸಿ ಮತಪಟ್ಟಿಯಲ್ಲಿ ನಮಗೆ ಬೇಡದ ಬೇಡವಾದವರ ಹೆಸರನ್ನು ಡಿಲೀಟ್ ಮಾಡುವಂಥದ್ದು, ಅಥವಾ ಬೇಕಾದವರ ಹೆಸರನ್ನು ಇಡುವಂಥದ್ದು, ಅಥವಾ ಬೇರೆ ಊರಿನ ಮತದಾರರ ಹೆಸರು ಸೇರಿಸುವಂಥ ಕೆಲಸವನ್ನು ಏನಾದರೂ ಪ್ರಬಲವಾದ ರಾಜಕೀಯ ಪಕ್ಷಗಳು ಮಾಡ್ತಾ ಇದ್ದಾವ? ಯಾಕಂದರೆ ಇದು ಭಾಳ ಸಹಜ. ಕಾರ್ಯಕರ್ತರು ಈಗ ನಾವು ಹಿಂದೆ ಒಂದು ನೋಡಿದ್ವಿ, ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಮತಪಟ್ಟಿ ಸಿಕ್ಕೇ ಸಿಗುತ್ತೆ. ಆದರೆ ಬಿ ಜೆ ಪಿ ಅದನ್ನು ಭಾಳ ಸಿಸ್ಟಮೆಟಿಕ್ ಆಗಿ ಚುನಾವಣೆಯನ್ನು ಹ್ಯಾಂಡಲ್ ಮಾಡಿತ್ತು. ಆ ಪೇಜ್ ಪ್ರಮುಖರು ಅಂತಕ್ಕಂಥ ಒಂದು ಹೊಸ ಕಾನ್ಸೆಪ್ಟನ್ನು ತೆಗೆದುಕೊಂಡು ಬಂದು ಆ ಇಡೀ ಪೇಜಲ್ಲಿ ಇರ್ತಕ್ಕಂಥ ಮತದಾರರ ನಿಗಾವಣೆಯನ್ನು, ನಿರ್ವಹಣೆಯನ್ನು, ಅವ್ರ ಜೊತೆ ಸಂಪರ್ಕವನ್ನು ಸಾಧಿಸಲಿಕ್ಕೆ ಪೇಜ್ ಪ್ರಮುಖರು ಅಂತಕ್ಕಂಥ ಭಾಳ ವ್ಯವಸ್ಥಿತವಾದ ಚುನಾವಣೆಯನ್ನು ಬಿ ಜೆ ಪಿ ಈ ಹಿಂದಿನ ಚುನಾವಣೆಗಳಲ್ಲಿ ಮಾಡಿದೆ. ಹಾಗಾಗಿ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಇರುತ್ತೆ. ಅದು ಪಬ್ಲಿಕ್ ಡೊಮೈನಲ್ಲಿ ಇರ್ತಕ್ಕಂಥ ಮತಪತ್ರವನ್ನು ಇಟ್ಕೊಂಡು ಒಂದು ರಾಜಕೀಯ ಪಕ್ಷ ತನ್ನ ಕಾರ್ಯಕರ್ತರ ಮೂಲಕ ಮತದಾರರನ್ನ ಸಂಪರ್ಕ ಮಾಡೋದು ಅದು ತಪ್ಪೇ ಅಲ್ಲ, ಭಾಳ ದೊಡ್ಡ ವಿಷಯನೂ ಅಲ್ಲ. ಆದರೆ ಮತದಾರರ ಪಟ್ಟಿಯಲ್ಲಿ ಏನಾದರೂ ಬದಲಾವಣೆ ಮಾಡಲಿಕ್ಕೆ ಈ ಥರದ ಆಧುನಿಕ ತಂತ್ರಜ್ಞಾನಗಳನ್ನು, ಆ್ಯಪ್ಗಳನ್ನು ಬಳಸ್ಕೊಂಡು ಮಾಡೋದಿದೆಯಲ್ಲ, ಅದು ಭಾಳ ದೊಡ್ಡ ಚುನಾವಣಾ ಅಕ್ರಮ ಆಗುತ್ತೆ. ವೋಟರ್ ಹೆಲ್ಪ್ಲೈನ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಿ ನೀವು ಮತದಾರರ ಪಟ್ಟಿಗೆ ಸೇರ್ಕೊಳ್ಳಿ ಅಂತಕ್ಕಂಥ ಜಾಗೃತಿ ಮೂಡಿಸೋದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯನೂ ಹೌದು. ಅದು ಯಾವುದೇ ಒಂದು ಎನ್ ಜಿ ಒ ಸಂಸ್ಥೆ ಮಾಡಬೇಕಾಗಿಲ್ಲ, ಯಾರು ಬೇಕಾದರೂ ಮಾಡಬೇಕು. ರಾಜಕೀಯ ಪಕ್ಷಗಳು ಅಂಥ ಕೆಲಸವನ್ನು ಮಾಡಬೇಕಾದ, ಯಾರು ಮತದಾರರ ಪಟ್ಟಿಯಲ್ಲಿ ಹೆಸರಿಲ್ಲ, ಹೊಸ ಮತದಾರರಿದ್ರೆ ಅವನ್ನ ಸೇರಿಸುವಂಥದ್ದು, ಇಂಥ ಕೆಲಸಗಳನ್ನ ರಾಜಕೀಯ ಪಕ್ಷಗಳು ಭಾಳ ಪ್ರಮುಖವಾಗಿ ಮಾಡಬೇಕು. ಆದರೆ ಅಲ್ಲಿರ್ತಕ್ಕಂಥ ಮಾಹಿತಿಯನ್ನು ದುರ್ಬಳಕೆ ಮಾಡೋದಿದೆಯಲ್ಲ, ಅದು ಭಾಳ ತಪ್ಪು. ಈಗ ಯಾವ ಖಾಸಗಿ ಸಂಸ್ಥೆಗೆ ಅನುಮತಿಯನ್ನು ಚುನಾವಣಾ ಆಯೋಗ ರದ್ದುಪಡಿಸಿದೆಯೋ ಆ ಸಂಸ್ಥೆಗೂ ಯಾವ್ದಾರ ರಾಜಕೀಯ ಪಕ್ಷಕ್ಕೂ ಸಂಬಂಧ ಇದೆಯಾ ಇಲ್ವಾ ಅನ್ನೋದನ್ನು ಚುನಾವಣಾ ಆಯೋಗ ಸ್ಪಷ್ಟಪಡಿಸಿಲ್ಲ. ಆದರೆ ಒಬ್ಬ ಪ್ರತಿನಿಧಿ, ಬೆಂಗಳೂರಿನ ಯಾವುದೋ ಒಂದು ಕ್ಷೇತ್ರದ ಒಬ್ಬ ಪ್ರತಿನಿಧಿಯ ಮೇಲೆ ದೂರು ದಾಖಲಾಗಿತ್ತು. ಆತ ವೈಯಕ್ತಿಕ ಮಾಹಿತಿಯನ್ನು ಸಂಗ್ರಹ ಮಾಡ್ತಿದ್ದ ಅಂತ ದೂರಿನ ಆಧಾರದ ಮೇಲೆ ಆ ಸಂಸ್ಥೆಗೆ, ಆ ಖಾಸಗಿ ಸಂಸ್ಥೆ ಏನು ವಿಷಯ ಸಂಗ್ರಹ ಮಾಡ್ತಾ ಇತ್ತು ಅವರಿಗೆ ನೀಡಿದಂಥ ಅನುಮತಿಯನ್ನು ರದ್ದುಪಡಿಸಲಾಗಿದೆ. ಒಂದು ಪ್ರಕರಣ ಪತ್ತೆಯಾಗಿದೆ. ಅವರು ಯಾರಿಗೆ ಮಾಹಿತಿ ಕೊಡ್ತಾ ಇದ್ರು ಅನ್ನೋದಿನ್ನೂ ಸ್ಪಷ್ಟವಾಗಿಲ್ಲ, ಚುನಾವಣಾ ಆಯೋಗನೂ ಹೇಳಿಲ್ಲ. ಆದರೆ ಮತದಾರರ ಪಟ್ಟಿಯಲ್ಲಿ ಈ ರೀತಿಯಾದಂಥ ಒಂದು ಅದನ್ನು ದುರ್ಬಳಕೆ ಮಾಡ್ತಕ್ಕಂಥ ಪ್ರಯತ್ನ ಏನಿದೆ, ಇದು ಪ್ರಜಾಪ್ರಭುತ್ವದ ಮೇಲೆ ಹೊಡೆದಂಥ ದೊಡ್ಡ ಪ್ರಹಾರ. ಇದು ಪ್ರಜಾಪ್ರಭುತ್ವಕ್ಕೆ ಒಂದು ದೊಡ್ಡ ಕಪ್ಪು ಚುಕ್ಕಿ. ನಾವು ಈಗಾಗಲೇ ಏನು ಆ ವೋಟಿಂಗ್ ಮಿಷನ್ಗಳಿದ್ದಾವೆ, ಅವುಗಳನ್ನೇ ಅವುಗಳನ್ನೇ ನಾವು ಬದಲಾಯಿಸ್ಬೋದು, ಯಾರಿಗೂ ಒಬ್ರಿಗೆ ವೋಟ್ ಬರೋಂಗೆ ಮಾಡ್ಬೋದು ಅನ್ನೋದನ್ನು ಚುನಾವಣಾ ಆಯೋಗ ಇವತ್ತಿನವರೆಗೂ ಒಪ್ಪಿಲ್ಲ. ಆದರೆ ಅದನ್ನು ಬೇರೆ ಬೇರೆಯವರು ಮಾಡ್ಬೋದು ಮಾಡ್ಬೋದು ಬೇರೆ ದೇಶಗಳಲ್ಲಿ ಇಂಥ ಒಂದು ಚುನಾವಣಾ ಪದ್ಧತಿ ಇಲ್ಲದೆ ಇರಬೇಕಾದ್ರೆ ನಮ್ಮಲ್ಲಿ ಯಾಕೆ ಬ್ಯಾಲೆಟ್ ಪೇಪರನ್ನು ಮತ್ತೆ ಇಂಟ್ರೊಡ್ಯೂಸ್ ಮಾಡಿರಿ ಅಂತಕ್ಕಂಥ ಚರ್ಚೆ ತೀವ್ರಗತಿಯಲ್ಲಿದ್ದಂಥ ಸಂದರ್ಭದಲ್ಲಿ ಮತದಾರರ ಪಟ್ಟಿಯಲ್ಲಿ ಈ ರೀತಿಯ ಒಂದು ಮಾರ್ಫಿಂಗ್ ಮಾಡ್ಬೋದು, ಬದಲಾವಣೆ ಮಾಡ್ಬೋದು ಅಂತಕ್ಕಂಥ ಆರೋಪ ಅಂತಕ್ಕಂಥ ಆರೋಪ ಇದು ಆರೋಪ ಮಾತ್ರ. ರಾಜಕೀಯ ಪಕ್ಷ ಕಾಂಗ್ರೆಸ್ ಒಂದು ಮಾಡ್ತಿರ್ತಕ್ಕಂಥ ಒಂದು ಆರೋಪ. ಇಂಥ ಒಂದು ಆರೋಪದ ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಬೇಕಾದಂಥ ಅಗತ್ಯತೆ ಎಲ್ರಿಗೂ ಇದೆ. ಚುನಾವಣಾ ಆಯೋಗ ಇದನ್ನು ಸ್ಪಷ್ಟಪಡಿಸಬೇಕು. ಯಾವ ಖಾಸಗಿ ಸಂಸ್ಥೆ ಈ ಮಾಹಿತಿ ಸಂಗ್ರಹ ಮಾಡ್ತಾ ಇತ್ತು, ಅದು ಮಾಹಿತಿಯನ್ನು ಯಾರಿಗಾದರೂ ಕೊಟ್ಟಿದೆಯಾ ಕೊಟ್ಟಿಲ್ವಾ? ಹಾಗಾದರೆ ಮತದಾರರ ಏನು ಮಾಹಿತಿ ಇದೆ, ಗೌಪ್ಯ ಮಾಹಿತಿ ಇದೆ, ಅವರ ಪರ್ಸನಲ್ ವೈಯಕ್ತಿಕವಾದಂಥ ಮಾಹಿತಿ ಇದೆ, ಇದು ಸೇಫ್ ಆಗಿದೆ ಅನ್ನೋದನ್ನು ಚುನಾವಣಾ ಆಯೋಗ ಸ್ಪಷ್ಟಪಡಿಸಬೇಕಾದಂಥ ಕಾಲ ಈಗ ಬಂದಿದೆ. ಯಾಕೆ ಅಂದರೆ ಪ್ರಜಾಪ್ರಭುತ್ವದಿಂದಲೇ ನಮ್ಮ ದೇಶ ಇರೋದು. ಅದು ಯಾವುದೇ ರಾಜಕೀಯ ಪಕ್ಷ ಇರಲಿ, ಯಾವುದೇ ರಾಜಕೀಯ ಪಕ್ಷ ಆಡಳಿತ ಮಾಡಲಿ, ಯಾರೇ ಪ್ರಧಾನಿ ಆಗಲಿ, ಯಾರೇ ಮುಖ್ಯಮಂತ್ರಿ ಆಗಲಿ, ಯಾರೇ ಇರ್ಬೋದು, ಆದರೆ ಪ್ರಜಾಪ್ರಭುತ್ವ ಅನ್ನೋದು ನಮ್ಮ ಭಾರತದ ಒಂದು ಸೌಂದರ್ಯ. ಈ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಲಿಕ್ಕೆ ಎಲ್ಲ ಅಂಗಗಳು ಸಹ ಶಾಸಕಾಂಗ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ಎಲ್ಲ ಅಂಗಗಳು ಸಹ ಸಮರ್ಥವಾಗಿ ಕೆಲಸ ಮಾಡಿದರೆ ಮಾತ್ರ ಸಾಧ್ಯ ಆಗುತ್ತೆ. ಕಾಂಗ್ರೆಸ್ನ ಈ ಆರೋಪ ಏನಿದೆ ಇದರ ಸತ್ಯಾಸತ್ಯತೆ ಹೊರ ಬರಬೇಕು. ಇದು ಇವತ್ತಿನ ನ್ಯೂಸ್ ಅಂಡ್ ವ್ಯೂಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada medium twenty four into seven, ಸಂಭವಿಸುವ ಸಮಸ್ತರ ನಡುವೆ.